ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಎಪ್ಪತ್ತೊಂಬತ್ತು. ಸಿದ್ಧಾರ್ಥ್ ರತ್ನಿಯನ್ನು ತನ್ನ ಜೊತೆ ಬೆಂಗಳೂರಿಗೆ ಕರೆದುಕೊಂಡು ಹೋಗಲು ರತ್ನಿಯನ್ನು ಕೇಳಿದ. ಆದರೆ ರತ್ನಿ ತನ್ನ ಪ್ರೀತಿಯ ಒಡೆಯನನ್ನು ಬಿಟ್ಟು ಇರಲು ಆಗದೆ ತನ್ನ ಅಣ್ಣನ ಬಳಿ ತುಂಬ ವಿನಯದಿಂದ, ಅಣ್ಣ, ನನಗೆ ಬದ್ರಿಯನ್ನು ನೋಡದೆ ಇರುವುದಕ್ಕೆ ಆಗುವುದಿಲ್ಲ. ಈಗ ಖುಷಿಯಿಂದ ನಾನು ಅಲ್ಲಿಗೆ ಬಂದರೂ ಕೂಡ ಒಂದು ದಿನವೂ ಕೂಡ ಅವನನ್ನು ನೋಡದೆ ನೆಮ್ಮದಿಯಾಗಿ ಅಲ್ಲಿ ಇರುವುದಕ್ಕೆ ಆಗುವುದಿಲ್ಲ. ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದೇನೆ ನಾನು ಬದ್ರಿಯನ್ನು. ಅದಕ್ಕೆ ಒಂಬತ್ತು ತಿಂಗಳು ಗಂಟ ಇಲ್ಲೇ ಇದ್ದು ಮಗು ಆದ ತಕ್ಷಣ ನಾನು ಅಲ್ಲಿಗೆ ಬರುತ್ತೇನೆ. ನೀನು ಬೇಜಾರು ಮಾಡಿಕೊಳ್ಳಬೇಡ ಅಣ್ಣ, ಪ್ಲೀಸ್ ಎಂದು ತನ್ನ ಅಣ್ಣನನ್ನು ಕೇಳಿಕೊಳ್ಳುತ್ತಾಳೆ ರತ್ನಿ. ರತ್ನಿಯ ಮಾತು ಕೇಳಿ ಸಿದ್ಧಾರ್ಥ್ ಏನೂ ಹೇಳದೆ ಸುಮ್ಮನೆ ನಿಂತು ಬಿಡುತ್ತಾನೆ.
ಅವನಿಗೆ ತನ್ನ ತಂಗಿಯನ್ನು ತನ್ನ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಿ ಅವಳಿಗೆ ಆರೈಕೆ ಮಾಡಬೇಕು ಎನ್ನುವ ಆಸೆ ಅವನಿಗೆ. ಆದರೆ ರತ್ನಿಯೇ ಬರುವುದಿಲ್ಲ ಎನ್ನುತ್ತಿದ್ದಾಳಲ್ಲ ಎನ್ನುವ ಚಿಂತೆ ಸಿದ್ಧಾರ್ಥ್ಗೆ. ಅವನ ಮೌನವನ್ನು ಕಂಡ ರತ್ನಿ ಗಾಬರಿಯಾಗಿ ತನ್ನ ಅಣ್ಣನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನೀನು ಈ ರೀತಿ ಮೌನವಾಗಿ ನಿಲ್ಲಬೇಡ ಅಣ್ಣ, ನನಗೆ ಭಯವಾಗುತ್ತದೆ, ನಾನು ನಿನ್ನ ಜೊತೆನೇ ಬರುತ್ತೇನೆ ಎನ್ನುತ್ತಾಳೆ ರತ್ನಿ. ಅವಳಿಗೆ ಎಲ್ಲಿ ತನ್ನ ಅಣ್ಣ ತನ್ನ ಮೇಲೆ ಕೋಪ ಮಾಡಿಕೊಂಡು ಮಾತು ಬಿಡುತ್ತಾನೋ ಎಂಬ ಭಯ ಅವಳಿಗೆ. ತಂಗಿಯ ಆತಂಕವನ್ನು ಗುರುತಿಸಿದ ಸಿದ್ಧಾರ್ಥ್ ಅವಳ ಹಣೆಗೆ ಆಸ್ಥೆಯಿಂದ ಮುತ್ತು ನೀಡಿ, ನೀನು ಗಾಬರಿಯಾಗಬೇಡ ಪುಟ್ಟ, ನಾನು ಬರೀ ನನ್ನ ಆಸೆಗೆ ನಿನ್ನನ್ನು ಕರೆದುಕೊಂಡು ಹೋಗುತ್ತಿದ್ದೆ. ಆದರೆ ನಿನಗೂ ಆಸೆ ಇರುತ್ತದೆ ಅಲ್ಲವಾ? ಈ ಸಮಯದಲ್ಲಿ ನೀನು ಹೆಚ್ಚು ಬದ್ರಿಯ ಜೊತೆ ಇರಬೇಕಾದುದೇ ಸೂಕ್ತ. ಅದನ್ನು ನಾನು ಯೋಚನೆ ಮಾಡಲಿಲ್ಲ. ಆಯಿತು, ನೀನು ಹೇಳುವ ರೀತಿ ಮಗುವಾದ ತಕ್ಷಣ ನಮ್ಮ ಮನೆಗೆ ಬರುವಂತೆ. ಅಲ್ಲಿಯ ತನಕ ನೀನು ತುಂಬ ಹುಷಾರಾಗಿರಬೇಕು ಪುಟ್ಟ ಎನ್ನುತ್ತಾನೆ ಸಿದ್ಧಾರ್ಥ್. ಅಣ್ಣ, ನಾನು ಈಗ ನಿನ್ನ ಜೊತೆ ಬರಲಿಲ್ಲ ಎಂದು ನೀನು ನನ್ನನ್ನು ನೋಡಲು ಇಲ್ಲಿಗೆ ಬರುವುದನ್ನು ನಿಲ್ಲಿಸುವ ಹಾಗಿಲ್ಲ ಎಂದು ಮುದ್ದಾಗಿ ಹೇಳುತ್ತಾಳೆ ರತ್ನಿ. ಸಿದ್ಧಾರ್ಥ್ ತಂಗಿಯ ತಲೆಯನ್ನು ಸವರಿ, ಹಾಗೆಲ್ಲ ಮಾಡಲ್ಲ ಪುಟ್ಟ, ನನಗೆ ಫ್ರೀ ಇದ್ದಾಗಲೆಲ್ಲ ನಿನ್ನನ್ನು ನೋಡಲು ಬರುತ್ತೇನೆ. ನೀನು ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು, ಮತ್ತೆ ಬದ್ರಿ ಮತ್ತು ನಿನ್ನ ಅತ್ತೆ ಹೇಳುವ ಹಾಗೆ ಕೇಳಬೇಕು. ಅವರು ಏನೇ ಹೇಳಿದರೂ ನಿನ್ನ ಒಳ್ಳೆಯದಕ್ಕೆ ತಾನೇ. ಹೆಚ್ಚು ಹಠ ಮಾಡಬೇಡ. ನಾನು ಪ್ರತಿನಿತ್ಯ ನಿನಗೆ ವಿಡಿಯೋ ಕಾಲ್ ಮಾಡುತ್ತೇನೆ, ಹುಷಾರಾಗಿ ಇರಬೇಕು ಪುಟ್ಟ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ಆಯಿತು ಎಂದು ತಲೆ ಆಡಿಸುತ್ತಾಳೆ. ಎಲ್ಲರೂ ರತ್ನಿಗೆ ಕಿವಿ ಮಾತುಗಳನ್ನು ಹೇಳಿ ಬೆಂಗಳೂರಿನ ಕಡೆಗೆ ತಮ್ಮ ಪ್ರಯಾಣವನ್ನು ಬೆಳೆಸುತ್ತಾರೆ.
ರತ್ನಿಗೆ ನಾಲ್ಕು ದಿನ ತುಂಬಿದ ಮನೆಯಂತಿದ್ದ ಮನೆ ಈಗ ಖಾಲಿ ಖಾಲಿ ಆಗಿ ತನ್ನ ಅಣ್ಣ ಹೋದ ಹತ್ತೇ ನಿಮಿಷಕ್ಕೆ ಮುಖವನ್ನು ಸಪ್ಪೆ ಮಾಡಿಕೊಂಡು ಕೂತು ಬಿಡುತ್ತಾಳೆ.
ತನ್ನ ಮುದ್ದಿನ ಹೆಂಡತಿಯ ಬೇಸರವನ್ನು ಅರಿತ ಭದ್ರ ಅವಳ ಗಮನವನ್ನು ಬೇರೆ ಕಡೆ ತರಲು ಅವಳನ್ನು ತನ್ನ ಕಾರಿನಲ್ಲಿಯೇ ನಿಧಾನವಾಗಿ ಕರೆದುಕೊಂಡು ತಮ್ಮ ತೋಟಕ್ಕೆ ಹೋಗಿ ಅವಳನ್ನು ಒಂದಷ್ಟು ಓಡಾಡಿಸಿ ಅವಳಿಗೆ ಇಷ್ಟವಾದ ತಿನಿಸುಗಳನ್ನು ಕೊಡಿಸಿ ಅವಳ ಬೇಜಾರನ್ನು ಓಡಿಸುತ್ತಾನೆ ಭದ್ರ. ಅಂದಿನಿಂದ ರತ್ನಿಗೆ ಪ್ರತಿದಿನ ಫೋನ್ ಮಾಡಿ ಅವಳ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳುತ್ತಿದ್ದರು ಎಲ್ಲರೂ. ಸಿದ್ಧಾರ್ಥ್ ದಿನಕ್ಕೆ ಮೂರು ಬಾರಿ ತನ್ನ ತಂಗಿಗೆ ಫೋನ್ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದ. ನಂತರ ರಾತ್ರಿಯಾದರೆ ವಿಡಿಯೋ ಕಾಲ್ನಲ್ಲಿ ತನ್ನ ಪುಟ್ಟ ತಂಗಿಯ ಮುಖವನ್ನು ನೋಡುತ್ತಾ ಮಾತನಾಡುವುದನ್ನು ಮಾತ್ರ ಮರೆಯುತ್ತಿರಲಿಲ್ಲ ಸಿದ್ಧಾರ್ಥ್.
ಇತ್ತ ಚಂಚಲಾಗೆ ತಾನು ಕೂಡ ತಾಯಿಯಾಗಬೇಕು ಎಂಬ ಬಯಕೆ ಶುರುವಾಯಿತು. ಯಾಕೋ ಅವಳ ಆಸೆ ಬೇಗ ಈಡೇರುವ ಹಾಗೆ ಕಾಣಿಸಲಿಲ್ಲ. ತಿಂಗಳ ಮುಟ್ಟಿನ ನಂತರ ಬೇಸರ ಪಡುತ್ತಿದ್ದಳು. ಅವಳ ಬೇಸರವನ್ನು ಅರಿಯುತ್ತಿದ್ದ ರಮೇಶ್, ಅದಕ್ಕೆ ಇನ್ನೂ ತುಂಬಾ ಸಮಯವಿದೆ, ನಾವು ಮದುವೆಯಾಗಿ ಇನ್ನೂ ಒಂದು ವರ್ಷ ಆಗಿರುವುದು, ಯಾಕೆ ಚಿಂತೆ ಮಾಡುತ್ತೀಯಾ ಎಂದು ಅವಳನ್ನು ಸಮಾಧಾನಿಸುತ್ತಿದ್ದ.
ಇತ್ತ ಅಂಜಲಿ ತನ್ನ ತಾಯಿತನದ ಬಗ್ಗೆ ಹೆಚ್ಚು ಗಮನ ಕೊಡದೆ ಮನೆಯವರನ್ನು ತನ್ನ ಒಡೆಯನನ್ನು ಕಾಳಜಿ ಮಾಡುತ್ತಾ ಅವರ ಖುಷಿಯಲ್ಲಿ ತನ್ನ ಖುಷಿಯನ್ನು ಕಾಣುತ್ತಾ ಇದ್ದಳು. ಸಿದ್ಧಾರ್ಥ್ ತಾನು ಫ್ರೀ ಇರುವ ಸಮಯದಲ್ಲೆಲ್ಲ ತನ್ನ ಪುಟ್ಟ ತಂಗಿಯನ್ನು ನೋಡುವ ಸಲುವಾಗಿ ತನ್ನ ಇಡೀ ಫ್ಯಾಮಿಲಿಯ ಜೊತೆ ಎರಡು ದಿನ ಊರಿನಲ್ಲಿ ಇದ್ದು ಬರುತ್ತಿದ್ದ. ರತ್ನಿ ಏನಾದರೂ ಕೇಳಿದರೆ ಬದ್ರಿ ಕೊಡಿಸದಿದ್ದಾಗ ತನ್ನ ಅಣ್ಣನಿಗೆ ಫೋನ್ ಮಾಡಿ ಬದ್ರಿಯ ಬಗ್ಗೆ ಚಾಡಿ ಹೇಳುತ್ತಿದ್ದಳು. ಆಗ ಸಿದ್ಧಾರ್ಥ್ ಬದ್ರಿಗೆ ಹೆದರಿಸುವ ಸಲುವಾಗಿಯೇ, ನಾನು ಈಗಲೇ ಅಲ್ಲಿಗೆ ಬರುತ್ತೇನೆ ಪುಟ್ಟ, ನೀನು ನನ್ನ ಜೊತೆ ಬೆಂಗಳೂರಿಗೆ ಬಂದು ಬಿಡು, ನೀನು ಅಲ್ಲಿ ಇರುವುದು ಬೇಡ ಎನ್ನುತ್ತಿದ್ದ. ಆ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಬದ್ರಿ, ಅಣ್ಣ ತಂಗಿ ಇಬ್ಬರೂ ನನ್ನನ್ನು ಹೆದರಿಸುವುದನ್ನು ಕಲಿತಿದ್ದೀರಾ ಎಂದು ಗೊಣಗಿಕೊಂಡು ರತ್ನಿ ಕೇಳುತ್ತಿದ್ದುದನ್ನು ತಂದು ಅವಳ ಮುಂದೆ ಇಡುತ್ತಿದ್ದ. ಕಮಲಮ್ಮನು ಕೂಡ ತನ್ನ ಸೊಸೆಯನ್ನು ತುಂಬಾ ಚೆನ್ನಾಗಿ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಿದ್ದರು. ಇದೇ ರೀತಿ ದಿನಗಳು ಕಳೆದು ರತ್ನಿಗೆ ಒಂಬತ್ತು ತಿಂಗಳಿಗೆ ಬಿದ್ದಿತು. ಆಗ ಬದ್ರಿ ಊರಿನ ಹಬ್ಬದ ರೀತಿ ತುಂಬಾ ಅದ್ಧೂರಿಯಾಗಿ ರತ್ನಿಯ ಸೀಮಂತವನ್ನು ಮಾಡಿದ್ದ.
ರತ್ನಿಯ ಸೀಮಂತಕ್ಕೆ ಅಣ್ಣನ ಕಡೆ ಉಡುಗೊರೆಗಳು ಕೂಡ ಹೆಚ್ಚೇ ಇದ್ದವು. ಸೀಮಂತದ ನಂತರ ಎರಡು ದಿನ ರತ್ನಿಯನ್ನು ಅದೇ ಊರಿನ ಅವಳ ಅಪ್ಪ ಅಮ್ಮನ ಮನೆಯಲ್ಲಿ ಇರಿಸಿ ಮಗುವಾಗುವ ತನಕ ಕಾಯದೆ ರತ್ನಿಯನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಲು ಸಿದ್ಧವಾಗುತ್ತಾನೆ ಸಿದ್ಧಾರ್ಥ್.
ಬದ್ರಿ ರತ್ನಿಯನ್ನು ಬೆಂಗಳೂರಿಗೆ ಕಳುಹಿಸುವಾಗ ತುಂಬಾ ಸಂತೋಷದಿಂದಲೇ ಕಳುಹಿಸುತ್ತಾನೆ. ರತ್ನಿ ಕೂಡ ಖುಷಿಯಿಂದಲೇ ಹೋಗುತ್ತಾಳೆ. ಬದ್ರಿಗೆ ಗೊತ್ತಿತ್ತು, ನನಗಿಂತ ಸಿದ್ಧಾರ್ಥ್ ರತ್ನಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಅವಳ ಕಾಲು ಕೂಡ ನೆಲದ ಮೇಲೆ ಸೋಕದ ಹಾಗೆ ತುಂಬಾ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಾನೆ ಎಂದು. ಆದ್ದರಿಂದ ಅವನಿಗೆ ರತ್ನಿಯ ಬಗ್ಗೆ ಯಾವುದೇ ಚಿಂತೆ ಇಲ್ಲ.
ರತ್ನಿ ಬದ್ರಿಯ ಮನೆಯಿಂದ ಬರುವಾಗ ತನ್ನ ಅತ್ತೆಗೆ ಸರಿಯಾದ ಸಮಯಕ್ಕೆ ಊಟ ಮಾಡು, ಬಿಸಿಲಲ್ಲಿ ಕೆಲಸ ಮಾಡುವುದಕ್ಕೆ ಹೋಗಬೇಡ, ಎಲ್ಲ ಕೆಲಸವನ್ನು ಬದ್ರಿ ನೋಡಿಕೊಳ್ಳುತ್ತಾನೆ, ನೀನು ಮನೆಯಲ್ಲಿಯೇ ಇರು ಎಂದು ತನ್ನ ಅತ್ತೆಗೆ ನಾಲ್ಕು ಕಿವಿಮಾತುಗಳನ್ನು ಹೇಳಿ ನಂತರ ಬದ್ರಿಗೆ ಮೂರು ದಿನಕ್ಕೊಂದು ಸಾರಿ ನನ್ನನ್ನು ನೋಡಲು ನೀನು ಬರಬೇಕು, ಬರದಿದ್ದರೆ ನಾನು ನಿನ್ನ ಜೊತೆ ಮಾತೇ ಆಡುವುದಿಲ್ಲ ಎಂದು ತನ್ನ ಒಡೆಯನಿಗೆ ಎಚ್ಚರಿಕೆಯ ಮಾತುಗಳನ್ನು ಹೇಳಿಯೇ ಬೆಂಗಳೂರಿಗೆ ಬಂದಿದ್ದಳು ರತ್ನಿ. ತುಂಬು ಗರ್ಭಿಣಿಯಾದ ತನ್ನ ತಂಗಿ ತನ್ನ ಮನೆಗೆ ಬರುತ್ತಿರುವ ಖುಷಿ ಸಿದ್ಧಾರ್ಥ್ಗೆ. ದೂರ ಪ್ರಯಾಣ ಆಗಿದ್ದರಿಂದ ತುಂಬ ನಿಧಾನವಾಗಿ ತಾನೇ ಕಾರನ್ನು ಡ್ರೈವ್ ಮಾಡಿಕೊಂಡು ಅರ್ಧ ಗಂಟೆಗೆ ಒಂದು ಸಾರಿ ಕಾರನ್ನು ನಿಲ್ಲಿಸಿಕೊಂಡು ತನ್ನ ತಂಗಿಗೆ ಏನು ಬೇಕು ಬೇಡಗಳನ್ನು ವಿಚಾರಿಸಿಕೊಂಡು ತನ್ನ ತಂಗಿಯನ್ನು ತುಂಬ ಜೋಪಾನವಾಗಿ ಬೆಂಗಳೂರಿಗೆ ಕರೆದುಕೊಂಡು ಬಂದಿದ್ದ ಸಿದ್ಧಾರ್ಥ್. ಬದ್ರಿಯ ಅನಿಸಿಕೆಯಂತೆ ಸಿದ್ಧಾರ್ಥ್ ತನ್ನ ತಂಗಿಯನ್ನು ಒಂದು ಹೆಜ್ಜೆ ಕೂಡ ನಡೆಸದೆ ಮನೆಯ ಒಳಗೆ ತಾನೇ ಎತ್ತುಕೊಂಡು ಬಂದಿದ್ದ. ಮನೆಗೆ ಬಂದ ರತ್ನಿಯನ್ನು ಆರತಿ ಮಾಡಿ ಅಂಜಲಿ ತುಂಬು ಹೃದಯದಿಂದಲೇ ಸ್ವಾಗತಿಸಿದಳು. ಮನೆಗೆ ಬಂದ ತಕ್ಷಣ ರತ್ನಿ ವಾಚ್ಮ್ಯಾನ್ ಅಂಕಲನ್ನು ಮಾತನಾಡಿಸುವುದನ್ನು ಮಾತ್ರ ಮರೆಯಲಿಲ್ಲ. ರತ್ನಿ ಮನೆಗೆ ಬಂದಿದ್ದರಿಂದ ಚಂಚಲಾಳ ವಾಸ ಕೂಡ ಸಿದ್ಧಾರ್ಥ್ ಮನೆಯಲ್ಲಿಯೇ. ಚಂಚಲ ಯಾವಾಗಲೂ ರತ್ನಿಯ ಹೊಟ್ಟೆಯನ್ನು ಮುಟ್ಟಿ ಮಗುವಿನ ಕದಲುವಿಕೆಯನ್ನು ಫೀಲ್ ಮಾಡುವುದೇ ಅವಳ ಪ್ರತಿದಿನದ ಕೆಲಸ. ಅವಳು ಕೈ ಇಟ್ಟ ತಕ್ಷಣ ಮಗು ಕದಲಿದರೆ ಅವಳಿಗೆ ಆಗುವ ಖುಷಿ ಅಷ್ಟಿಷ್ಟಲ್ಲ. ಸಿದ್ಧಾರ್ಥ್ ಕೂಡ ತನ್ನ ತಂಗಿ ಬೇಕು ಬೇಡಗಳನ್ನು ಅವಳು ಕೇಳದೆ ಅರ್ಥ ಮಾಡಿಕೊಂಡು ನೆರವೇರಿಸುತ್ತಿದ್ದ. ಮೋಹನ್ರವರು ಕೂಡ ರತ್ನಿಯನ್ನು ತುಂಬ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಿದ್ದರು. ಅವಳ ಜೊತೆ ವಾಕ್ ಮಾಡುವುದು ಅವರ ಪ್ರತಿದಿನದ ಕೆಲಸವಾಗಿತ್ತು. ಈ ಮಧ್ಯೆ ಬದ್ರಿ ಮತ್ತು ಕಮಲಮ್ಮ ಕೂಡ ರತ್ನಿಯನ್ನು ನೋಡಿಕೊಂಡು ಹೋಗಿದ್ದರು. ಹೀಗೆ ದಿನಗಳು ಸಾಗಿ ರತ್ನಿ ಸಿದ್ಧಾರ್ಥ್ ಮನೆಗೆ ಬಂದು ಹತ್ತು ದಿನ ಕಳೆದಿತ್ತು. ಅವಳ ಈಗಿನ ಊಟದ ಜವಾಬ್ದಾರಿಯನ್ನು ಎಲ್ಲರೂ ಅಂಜಲಿಗೆ ವಹಿಸಿದ್ದರು. ಏಕೆಂದರೆ ರತ್ನಿಯ ಬಾಯಿ ರುಚಿಯನ್ನು ಯಾರ ಕೈಲೂ ತಡೆಯುವುದಕ್ಕೆ ಆಗುತ್ತಿರಲಿಲ್ಲ. ಅವಳಿಗೆ ಹಣ್ಣು ಹಂಪಲ ಎಂದರೆ ಅಷ್ಟು ಇಷ್ಟವಾಗುತ್ತಿರಲಿಲ್ಲ. ಅವಳಿಗೆ ಬೇಕರಿ ತಿಂಡಿ, ಎಣ್ಣೆಯಲ್ಲಿ ಕರಿದ ತಿಂಡಿ, ಸ್ನ್ಯಾಕ್ಸ್ ಈ ರೀತಿ ತಿಂಡಿಗಳು ಅವಳಿಗೆ ತುಂಬ ಇಷ್ಟ. ಆದರೆ ಅವಳಿನ ಈಗಿನ ಪರಿಸ್ಥಿತಿಯಲ್ಲಿ ಆ ತಿಂಡಿಗಳು ಅವಳಿಗೆ ಒಳ್ಳೆಯದಲ್ಲ ಎಂದು ತಿಳಿದಿದ್ದರಿಂದ ಅವಳ ಊಟದ ಪದ್ಧತಿಯನ್ನು ಅಂಜಲಿಗೆ ವಹಿಸಿದ್ದರು. ಅವಳಿಗೆ ಆರೋಗ್ಯಕರವಾದ ಊಟವನ್ನೇ ಮಾತ್ರ ನೀಡುತ್ತಿದ್ದಳು ಅಂಜಲಿ. ಸ್ವಲ್ಪ ಹೊತ್ತು ಎಲ್ಲರಿಂದ ಮುನಿಸಿಕೊಂಡು ಅಂಜಲಿ ಕೊಡುತ್ತಿದ್ದ ಊಟವನ್ನು ಮಾಡುತ್ತಿದ್ದಳು ರತ್ನಿ. ನಂತರ ಅವಳೇ ಸರಿ ಹೋಗುತ್ತಿದ್ದಳು. ಆದರೆ ಹುಟ್ಟುಗುಣ ಸತ್ತರೂ ಹೋಗುವುದಿಲ್ಲ ಎನ್ನುವ ಹಾಗೆ ಸಂಜೆಯ ಸಮಯ ತನ್ನ ಫ್ರೆಂಡ್ ಜೊತೆ ವಾಕಿಂಗ್ಗೆ ಹೋಗುವಾಗ ತನ್ನ ಫ್ರೆಂಡನ್ನು ಕಾಡಿಸಿ ಪೀಡಿಸಿ ತನಗೆ ಇಷ್ಟವಾದ ಗೋಬಿ ಮಂಚೂರಿ, ಪಾನಿಪುರಿ.
ಇನ್ನು ಇತರ ತಿಂಡಿಗಳನ್ನು ತಿಂದು ಮನೆಗೆ ಬರುತ್ತಿದ್ದಳು. ಮೋಹನ್ರವರು ರತ್ನಿಗೆ ಬೇಜಾರಾಗುವುದು ಬೇಡ ಎಂದು ಸ್ಟಾರ್ ಹೋಟೆಲ್ಗೆ ಕರೆದುಕೊಂಡು ಹೋಗಿ ಅವಳು ಕೇಳಿದ ಊಟವನ್ನು ಕೊಡಿಸುತ್ತೇನೆ ಎಂದರೂ ಅವಳು ನನಗೆ ಅಲ್ಲಿ ಇಷ್ಟವಾಗುವುದಿಲ್ಲ, ರೋಡ್ ಸೈಡ್ ಅಂಗಡಿಯಲ್ಲೇ ಮಾಡುವ ಪಾನಿಪುರಿ ಗೋಬಿ ಮಂಚೂರಿನೇ ಬೇಕು ಎಂದು ಹಠ ಹಿಡಿದು ತನ್ನ ಫ್ರೆಂಡ್ ಜೊತೆ ಎಲ್ಲವನ್ನು ತಿಂದು ಮನೆಗೆ ಬರುತ್ತಿದ್ದಳು. ಸಿದ್ಧಾರ್ಥ್ ರತ್ನಿಯ ಆಹಾರ ಪದ್ಧತಿಯಲ್ಲಿ ಕಟ್ಟುನಿಟ್ಟು ವಹಿಸುವುದಕ್ಕೂ ಕಾರಣವಿತ್ತು. ರತ್ನಿ ಎಲ್ಲರ ಆರೈಕೆಯಲ್ಲಿ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಇದ್ದಳು. ರತ್ನಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇರುವಂತಹ ವಾಂತಿ, ಸುಸ್ತು ಎನ್ನುವುದು ಹೆಚ್ಚು ಅವಳನ್ನು ಕಾಡಿಸಲಿಲ್ಲ. ಚೆನ್ನಾಗಿ ಊಟ ಮಾಡಿಕೊಂಡು ಎಲ್ಲರ ಜೊತೆ ನಾರ್ಮಲ್ ಆಗಿ ಇದ್ದಳು. ಅದರ ಪರಿಣಾಮವಾಗಿ ರತ್ನಿ ತನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಮೈಕೈ ತುಂಬಿಕೊಂಡಿದ್ದಳು. ಮಗು ಬೆಳವಣಿಗೆಯೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಕಳೆದ ವಾರ ಅವಳನ್ನು ಆಸ್ಪತ್ರೆಗೆ ತೋರಿಸಿದಾಗ ಡಾಕ್ಟರ್ ಮಗುವಿನ ತೂಕ ಹೆಚ್ಚು ಆಗಿದೆ, ಇದೇ ರೀತಿ ಮುಂದುವರೆದರೆ ಅವಳಿಗೆ ನಾರ್ಮಲ್ ಡೆಲಿವರಿ ಆಗುವುದು ತುಂಬ ಕಷ್ಟವಾಗುತ್ತದೆ, ಡೆಲಿವರಿ ಟೈಮ್ಗಿಂತಲೂ ಮುಂಚೆನೇ ಮಗು ಆಗುವ ಸಾಧ್ಯತೆ ಕೂಡ ಇದೆ ಎಂದು ಹೇಳಿದ್ದರಿಂದ ಸಿದ್ಧಾರ್ಥ್ ಅವಳ ಕುರುಕಲು ತಿಂಡಿಗೆ ಬ್ರೇಕ್ ಹಾಕಿದ್ದ. ಮೋಹನ್ರವರು ಕೂಡ ಇತ್ತೀಚೆಗೆ ಅವಳನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ವಾಕಿಂಗ್ಗೆ ಹೋಗುತ್ತಿರಲಿಲ್ಲ. ಹೊರಗೆ ಕರೆದುಕೊಂಡು ಹೋದರೆ ಅವಳು ಕೇಳಿದ್ದನ್ನು ಕೊಡಿಸಬೇಕಾಗುತ್ತದೆ ಎಂದು ತಮ್ಮ ಮನೆಯ ಗಾರ್ಡನ್ನಲ್ಲಿ ಅವಳಿಗೆ ವಾಕಿಂಗ್ ಮಾಡಿಸುತ್ತಿದ್ದರು. ಇತ್ತ ಕಳೆದ ಎರಡು ಮೂರು ದಿನಗಳಿಂದ ಅಂಜಲಿಗೆ ತುಂಬ ನಿದ್ದೆಯ ಕಾಟ ಬೇರೆ ಶುರುವಾಗಿತ್ತು. ಅಂದರೆ ಅತಿ ಹೆಚ್ಚು ಸಮಯ ಅವಳಿಗೆ ನಿದ್ದೆ ಬರುತ್ತಿತ್ತು. ಬೆಳಿಗ್ಗೆ ಎಲ್ಲರಿಗಿಂತ ಬೇಗ ಏಳುತ್ತಿದ್ದ ಅಂಜಲಿ ಕಳೆದ ಎರಡು ಮೂರು ದಿನದಿಂದ ಬೆಳಿಗ್ಗೆ ಸಮಯ ಏಳುವುದು ಲೇಟ್ ಆಗುತ್ತಿತ್ತು. ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಅಂಜಲಿಗೆ ನಿದ್ದೆಯನ್ನು ಕಡಿಮೆ ಮಾಡಲು ಆಗುತ್ತಿರಲಿಲ್ಲ. ಇತ್ತೀಚೆಗೆ ಅವಳಿಗೆ ಸ್ವಲ್ಪ ಆಯಾಸವೂ ಕೂಡ ಆಗುತ್ತಿತ್ತು. ಮೊದಲೆಲ್ಲ ಎಲ್ಲ ಕೆಲಸವನ್ನು ಒಬ್ಬಳೇ ಪಟಪಟ ಎಂದು ಮಾಡುತ್ತಿದ್ದವಳು ಇತ್ತೀಚೆಗೆ ಯಾವುದೇ ಕೆಲಸದ ಮೇಲೂ ಕೂಡ ಆಸಕ್ತಿ ಇಲ್ಲದೆ ಇರುತ್ತಿದ್ದಳು. ಇದೆಲ್ಲ ತಾನು ತಾಯಿಯಾಗುತ್ತಿರುವ ಸೂಚನೆ ಎಂದು ಅಂಜಲಿಯ ಗಮನಕ್ಕೆ ಬರಲೇ ಇಲ್ಲ. ಇತ್ತ ಅಂಜಲಿಯ ಬದಲಾವಣೆಯೂ ಕೂಡ ಸಿದ್ಧಾರ್ಥ್ಗೆ ತಿಳಿಯುತ್ತಿತ್ತು. ಮುದ್ದಮ್ಮ, ಇತ್ತೀಚೆಗೆ ನೀನು ತುಂಬ ಸುಸ್ತಾಗಿರುವ ರೀತಿ ಕಾಣಿಸುತ್ತಿದ್ದೀಯಾ, ಆಸ್ಪತ್ರೆಗೆ ಹೋಗಿ ಬರೋಣ ಎಂದು ಹೇಳಿದರೂ ಅಂಜಲಿ ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೇನೆ ಎಂದು ಅವನ ಮಾತನ್ನು ತಳ್ಳಿಹಾಕುತ್ತಿದ್ದಳು. ಇದೇ ರೀತಿ ಮೂರು ನಾಲ್ಕು ದಿನ ಅಂಜಲಿ ಬೆಳಿಗ್ಗೆ ಏಳುವುದು, ಸುಸ್ತಿನಿಂದ ಯಾವುದೇ ಕೆಲಸ ಮಾಡದೆ ಕೂರುವುದು ಮಾಡುತ್ತಿದ್ದರಿಂದ ಅವಳಿಗೆ ರತ್ನಿಯ ಕಡೆ ಗಮನ ಕೊಡಲು ಆಗುತ್ತಿರಲಿಲ್ಲ.
ನಮ್ಮ ರತ್ನಿಯಂತೂ ಇಷ್ಟ ಬಂದ ತಿಂಡಿಯನ್ನು ತಿನ್ನುವುದಕ್ಕೆ ಆಗುತ್ತಿಲ್ಲ ಎಂದು ಮನೆಯಲ್ಲಿ ಇರುವ ನಾಲಿಗೆಗೆ ರುಚಿ ಆಗುವ ತಿಂಡಿಯನ್ನು ಅರಸಿ ಅರಸಿ ತಿನ್ನಲು ಶುರು ಮಾಡಿದಳು. ಎರಡು ಮೂರು ದಿನದಿಂದ ಅಂಜಲಿ ಬೆಳಿಗ್ಗೆ ಏಳುವುದು ತಡವಾಗುತ್ತಿದ್ದರಿಂದ ಮತ್ತೆ ಮಧ್ಯಾಹ್ನ ಆಯಾಸಕ್ಕೆ ಮತ್ತೆ ನಿದ್ರೆಗೆ ಜಾರುತ್ತಿದ್ದರಿಂದ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಮನೆಯ ಕೆಲಸದವರೇ ಮಾಡುತ್ತಿದ್ದರು. ಅಂದು ಮಧ್ಯಾಹ್ನ ರತ್ನಿ ತನ್ನ ಬಾಯಿ ರುಚಿಯನ್ನು ತಡೆಯದೆ ಮನೆಯಲ್ಲಿ ಅವಳಿಗೆ ಎಂದು ತಂದಿದ್ದ ಮಾವಿನ ಕಾಯನ್ನು ಉಪ್ಪು ಖಾರ ಹಾಕಿ ಹೆಚ್ಚೇ ತಿಂದು ಬಿಟ್ಟಿದ್ದಳು. ಮತ್ತೆ ಮಧ್ಯಾಹ್ನದ ಊಟವನ್ನು ಉಪ್ಪಿನಕಾಯಿ ಜೊತೆಯಲ್ಲಿಯೇ ತಿಂದಿದ್ದಳು. ತಿನ್ನುವಾಗ ಇದ್ದ ರುಚಿ ತಿಂದ ಎರಡು ಗಂಟೆಯಲ್ಲಿಯೇ ಅವಳಿಗೆ ಏನೋ ಒಂದು ಥರ ಫೀಲ್ ಆಗಲು ಶುರುವಾಯಿತು. ನಿಧಾನವಾಗಿ ಎದೆ ಉರಿಯಲು ಶುರುವಾಯಿತು ಅವಳಿಗೆ. ತಿಳಿದು ಹೋಗಿತ್ತು ಅವಳಿಗೆ ನಾನು ಹೆಚ್ಚು ಹುಳಿ ತಿಂದಿರುವುದಕ್ಕೆ ಹೀಗೆ ಆಗುತ್ತಿದೆ ಎಂದು. ಇನ್ನು ಸ್ವಲ್ಪ ಸಮಯ ಕಳೆದಂತೆ ಅವಳಿಗೆ ಸಣ್ಣದಾಗಿ ಹೊಟ್ಟೆ ನೋವು ಬರಲು ಶುರುವಾಯಿತು. ಕೂತಲ್ಲಿಯೇ ಸಣ್ಣದಾಗಿ ಶುರು ಮಾಡಿದಳು ತನ್ನ ಒದ್ದಾಟವನ್ನು. ಅವಳ ಒದ್ದಾಟವನ್ನು ಗಮನಿಸಿದ ಮೋಹನ್ ರವರು ಮತ್ತು ಗಿರಿಜಾರವರು, ಮಗಳೇ ಯಾಕೆ ಏನಾಗುತ್ತಿದೆ ಎಂದು ಕೇಳುತ್ತಾರೆ. ರತ್ನಿ ಏನೂ ಇಲ್ಲ ಎನ್ನುತ್ತಾಳೆ. ರತ್ನಿ ಸ್ವಲ್ಪ ಸಮಯವಾದ ಮೇಲೆ ಸರಿ ಹೋಗುತ್ತದೆ ಎಂದುಕೊಂಡಿದ್ದಳು. ಆದರೆ ಅವಳಿಗೆ ಹೊಟ್ಟೆ ನೋವು ಸ್ವಲ್ಪ ಜಾಸ್ತಿಯಾಗಲು ಶುರುವಾಯಿತು. ಆಗ ಮಾತ್ರ ತಡೆಯಲು ಆಗದೆ ತನ್ನ ಒದ್ದಾಟವನ್ನು ಹೆಚ್ಚು ಮಾಡಿ, ಅಮ್ಮ ನನಗೆ ನೋವು ತಡೆಯುವುದಕ್ಕೆ ಆಗುತ್ತಿಲ್ಲ ಫ್ರೆಂಡ್ ಪ್ಲೀಸ್ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಎಂದು ಪ್ರಯಾಸದಿಂದ ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಗಾಬರಿಯಾದ ಮೋಹನ್ರವರು ಮತ್ತು ಗಿರಿಜಾರವರಿಗೆ ಏನು ಮಾಡಬೇಕೆಂದು ಒಂದು ಕ್ಷಣ ತೋಚಲೇ ಇಲ್ಲ. ರತ್ನಿಗೆ ಇನ್ನೂ ಡೆಲಿವರಿ ಟೈಮ್ ಇಪ್ಪತ್ತು ದಿನ ಇದ್ದುದರಿಂದ ಇಷ್ಟು ಬೇಗ ಹೊಟ್ಟೆ ನೋವು ಬರಲು ಹೇಗೆ ಸಾಧ್ಯ ಎನ್ನುವುದು ಅವರ ಯೋಚನೆ. ಅವರ ಯೋಚನೆ ರತ್ನಿ ನರಳುವಿಕೆಗೆ ಎಚ್ಚರಿಸಿತು. ತಕ್ಷಣ ಮೋಹನ್ರವರು ಡ್ರೈವರ್ಗೆ ಗಾಡಿ ತೆಗೆಯಲು ಹೇಳುತ್ತಾರೆ. ನಂತರ ಗಿರಿಜಾರವತ್ತು ಗಿರಿಜಾರವರು ಮತ್ತು ಮೋಹನ್ರವರು ರತ್ನಿಯನ್ನು ನಿಧಾನವಾಗಿ ಕರೆದುಕೊಂಡು ಕಾರಿನಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಯ ಕಡೆಗೆ ಹೋಗುತ್ತಾರೆ.
ಇದರ ಮಧ್ಯೆ ಇಬ್ಬರು ಕೂಡ ಅಂಜಲಿಗೆ ವಿಷಯವೇ ತಿಳಿಸಲಿಲ್ಲ. ಅವರಿಗೆ ರತ್ನಿಯ ಬಗ್ಗೆ ಗಮನ. ಗಾಬರಿಯಲ್ಲಿ ಅಂಜಲಿಗೆ ವಿಷಯ ತಿಳಿಸದೆ ಹೋಗಿದ್ದರು. ಅಂಜಲಿ ಗಾಢ ನಿದ್ದೆಯಲ್ಲಿ ಇದ್ದಿದ್ದರಿಂದ ಅವಳಿಗೂ ಕೂಡ ಯಾವುದೇ ವಿಷಯ ತಿಳಿಯಲಿಲ್ಲ. ಮಧ್ಯಾಹ್ನದ ಸಮಯ ಆಗಿದ್ದರಿಂದ ಮನೆಯಲ್ಲಿ ಕೆಲಸದವರು ಕೂಡ ಇರಲಿಲ್ಲ. ಮೋಹನ್ರವರು ಆಸ್ಪತ್ರೆಗೆ ಹೋಗುತ್ತಾ ದಾರಿ ಮಧ್ಯದಲ್ಲಿ ಸಿದ್ಧಾರ್ಥ್ಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾರೆ. ಮೀಟಿಂಗ್ನಲ್ಲಿದ್ದ ಸಿದ್ಧಾರ್ಥ್ ವಿಷಯ ತಿಳಿದು ಮೀಟಿಂಗ್ ಮಧ್ಯದಲ್ಲೇ ಬಿಟ್ಟು ಆಸ್ಪತ್ರೆಯ ಕಡೆಗೆ ಅವನು ಕೂಡ ಬಂದಿದ್ದ. ಒಂದು ಗಂಟೆ ಜರ್ನಿಯನ್ನು ಇಪ್ಪತ್ತು ನಿಮಿಷದಲ್ಲಿ ಅತಿ ವೇಗದಲ್ಲಿ ಕೈ ಕಾರ್ ಡ್ರೈವ್ ಮಾಡಿಕೊಂಡು ಬಂದಿದ್ದ ಸಿದ್ಧಾರ್ಥ್.
Siddharth ಆಸ್ಪತ್ರೆಗೆ ಬರುವುದಕ್ಕೂ ರತ್ನಿ ಹೊತ್ತ ಕಾರ್ ಕೂಡ ಆಸ್ಪತ್ರೆಗೆ ಬರುವುದಕ್ಕೂ ಒಂದೇ ಸಮಯ ಆಗಿತ್ತು. Siddharth ಗಾಬರಿಯಲ್ಲಿಯೇ ರತ್ನಿಯ ಕಾರಿನ ಬಳಿ ಬಂದವನೇ ರತ್ನಿಯ ನರಳಾಟವನ್ನು ನೋಡಿ ಆತಂಕದಿಂದಲೇ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಆಸ್ಪತ್ರೆಯ ಒಳಗೆ ಗಾಬರಿಯಿಂದ ಹೋಗುತ್ತಾನೆ. ರತ್ನಿ ನೋವಿನಿಂದ ಮುಖ ಕಿವುಚುತ್ತಿದ್ದುದನ್ನು ಸಿದ್ಧಾರ್ಥ್ಗೆ ನೋಡಲು ಆಗುತ್ತಿಲ್ಲ. ಅವನಿಗೂ ಕೂಡ ತುಸು ಆತಂಕ ಹೆಚ್ಚಾಗಿತ್ತು. ಡೆಲಿವರಿ ಟೈಮ್ ಇನ್ನು ಇಪ್ಪತ್ತು ದಿನ ಇರುವುದರಿಂದ ಇಷ್ಟು ಬೇಗ ಹೊಟ್ಟೆ ನೋವು ಕಾಣಿಸಿಕೊಳ್ಳಲು ಕಾರಣ ಅವನಿಗೆ ತಿಳಿದಿಲ್ಲ. ರತ್ನಿಯನ್ನು ಡಾಕ್ಟರ್ ಒಂದು ಗಂಟೆಗಳ ಕಾಲ ಚೆಕಪ್ ಮಾಡಿದರು. ಸ್ಕ್ಯಾನಿಂಗ್, ಬ್ಲಡ್ ಚೆಕಪ್ ಎಲ್ಲವನ್ನೂ ಮಾಡಿ ಅವಳ ಸುಸ್ತಿಗೆ ಒಂದು ಗ್ಲುಕೋಸ್ ಹಾಕಿ ಹೊರಗೆ ಬರುತ್ತಾರೆ ಡಾಕ್ಟರ್. ಹೊರಗೆ ಬಂದ ಡಾಕ್ಟರನ್ನು ನೋಡಿದ Siddharth ಒಂದೇ ಉಸಿರಿಗೆ ಅವರ ಬಳಿ ಹೋಗಿ, ಡಾಕ್ಟರ್ ಏನಾಯಿತು ನನ್ನ ತಂಗಿಗೆ, ಅವಳಿಗೆ ಏನೂ ಆಗಿಲ್ಲ ತಾನೆ, ಮಗು ಹುಷಾರಾಗಿ ಇದೆ ತಾನೆ ಎಂದು ಕೇಳುತ್ತಾನೆ. ಆಗ ಡಾಕ್ಟರ್, ಇದು ಡೆಲಿವರಿ ಪೇನ್ ಅಲ್ಲ, ಅವರ ಊಟದಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅನ್ನಿಸುತ್ತದೆ, ಆದ್ದರಿಂದ ಅವರಿಗೆ ಇನ್ಫೆಕ್ಷನ್ ಆಗಿ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ನಾನು ಬ್ಲಡ್ ಟೆಸ್ಟ್, ಸ್ಕ್ಯಾನಿಂಗ್ ಎಲ್ಲವನ್ನೂ ಮಾಡಿದ್ದೇನೆ, ಏನೂ ತೊಂದರೆ ಇಲ್ಲ. ಬಹುಶಃ ಅವರು ಊಟದಲ್ಲಿ ಸ್ವಲ್ಪ ಉಪ್ಪು ಖಾರ ಹೆಚ್ಚು ತಿಂದಿದ್ದಾರೆ ಅನ್ನಿಸುತ್ತದೆ, ಅದಕ್ಕೆ ಅವರ ಕಾಲುಗಳು ತುಂಬ ಊದಿಕೊಂಡಿದೆ, ಬಿ ಪಿ ಸ್ವಲ್ಪ ಹೆಚ್ಚು ತೋರಿಸುತ್ತಿದೆ, ಸ್ವಲ್ಪ ಅವರ ಊಟದ ಕಡೆ ಗಮನ ಕೊಡಿ, ಸಮಸ್ಯೆ ಏನೂ ಇಲ್ಲ, ಇದು ಇದೇ ರೀತಿ ಮುಂದುವರೆದರೆ ಡೆಲಿವರಿಯ ಸಮಯದಲ್ಲಿ ಅವರಿಗೆ ತೊಂದರೆಯಾಗುತ್ತದೆ ಎಂದು ಹೇಳಿದ ಡಾಕ್ಟರ್ ಅಲ್ಲಿಂದ ಹೋಗುತ್ತಾರೆ. ಸಿದ್ಧಾರ್ಥ್ಗೆ ಈಗ ಕೋಪ ತಿರುಗಿದ್ದು ಮನೆಯವರ ಮೇಲೆ. ತನ್ನ ಅತ್ತೆಯ ಕಡೆ ತಿರುಗಿ, ರತ್ನಿ ಪುಟ್ಟ ಫುಡ್ ಪಾಯ್ಸನ್ ಆಗುವ ರೀತಿ ಏನು ಊಟ ತಿಂದಿದ್ದಾಳೆ ಎಂದು ಕೇಳುತ್ತಾನೆ. ಆಗ ಗಿರಿಜಾರವರು, ನಮಗೇನು ಗೊತ್ತು, ಅವಳ ಬಾಯಿ ಸುಮ್ಮನೆ ಇರುವುದಿಲ್ಲ, ಏನಾದರೂ ಒಂದನ್ನು ತಿನ್ನುತ್ತಾನೆ ಇರುತ್ತಾಳೆ, ಆರೋಗ್ಯಕರವಾದ ಊಟವನ್ನು ಬಿಟ್ಟು ಬೇರೆದೆಲ್ಲ ಅವಳಿಗೆ ಇಷ್ಟ, ಏನು ತಿಂದಿದ್ದಾಳೆ ಯಾರಿಗೆ ಗೊತ್ತು, ಅವಳಿಗೆ ಎಚ್ಚರವಾದ ಮೇಲೆ ಅವಳನ್ನೇ ಕೇಳಬೇಕು ಎನ್ನುತ್ತಾರೆ ಗಿರಿಜಾರವರು.
ಈಗ Siddharth ಗಮನಕ್ಕೆ ಬರುತ್ತದೆ ಅಂಜಲಿ ಇಲ್ಲಿ ಇಲ್ಲ ಎಂದು. ಅತ್ತೆ, ಅಂಜಲಿ ಎಲ್ಲಿ ಎಂದು ಕೇಳುತ್ತಾನೆ. ಏಕೆಂದರೆ ತಾನು ಆಫೀಸ್ಗೆ ಹೋಗುವಾಗ ಹತ್ತು ಬಾರಿ ರತ್ನಿ ಹುಷಾರು, ಅವಳನ್ನು ಹುಷಾರಾಗಿ ನೋಡಿಕೊ ಎಂದು ಅಂಜಲಿಗೆ ಹೇಳಿಯೇ ಹೋಗುತ್ತಿದ್ದ. ರತ್ನಿಯ ಜವಾಬ್ದಾರಿಯನ್ನು ಅಂಜಲಿಗೆ ವಹಿಸಿದ್ದರಿಂದ Siddharth ಕೋಪ ಈಗ ಅಂಜಲಿಯ ಮೇಲೆ. ಈಗ ಗಿರಿಜಾರವರಿಗೆ ಮತ್ತು ಮೋಹನ್ರವರಿಗೆ ನೆನಪಾಗುತ್ತದೆ ಇಬ್ಬರು ಅವಳಿಗೆ ವಿಷಯ ತಿಳಿಸದೆ ಆಸ್ಪತ್ರೆಗೆ ಬಂದಿರುವುದು.
ಅಯ್ಯೋ ಸಿದ್ಧಾರ್ಥ್, ನಾವು ಗಾಬರಿಯಲ್ಲಿ ಅಂಜಲಿಗೆ ವಿಷಯ ತಿಳಿಸದೆ ರತ್ನಿಯನ್ನು ಕರೆದುಕೊಂಡು ಬಂದು ಬಿಟ್ಟೆವು. ಅವಳು ಮೇಲಿನ ರೂಮಿನಲ್ಲಿ ಮಲಗಿದ್ದಳು ಅನ್ನಿಸುತ್ತದೆ ಎನ್ನುತ್ತಾರೆ ಮೋಹನ್ರವರು.
ಈಗ ಸಿದ್ಧಾರ್ಥ್ ಕೋಪ ಅಂಜಲಿಯ ಕಡೆಗೆ ಇನ್ನೂ ಹೆಚ್ಚಾಯಿತು. ಮನೆಯಲ್ಲಿ ಇಷ್ಟೆಲ್ಲ ನಡೆಯುತ್ತಿದ್ದರೂ ಅವಳು ಹಾಯಾಗಿ ಮಲಗಿದ್ದಳಾ? ಇತ್ತೀಚೆಗೆ ಅವಳಿಗೆ ತುಂಬಾ ಸೋಂಬೇರಿತನ ಬಂದು ಬಿಟ್ಟಿದೆ. ಸರಿಯಾಗಿ ಅಡುಗೆ ಕೂಡ ಮಾಡುವುದಿಲ್ಲ. ಯಾವಾಗಲೂ ಮಲಗೇ ಇರುತ್ತಾಳೆ. ನಾನು ರತ್ನಿಪುಟ್ಟನ ಜವಾಬ್ದಾರಿಯನ್ನು ಅವಳಿಗೆ ವಹಿಸಿದ್ದೆ. ಅವಳು ನೋಡಿದರೆ ಇಷ್ಟು ಚೆನ್ನಾಗಿ ರತ್ನಿಪುಟ್ಟನನ್ನು ನೋಡಿಕೊಳ್ಳುತ್ತಾಳೆ ಎಂದುಕೊಂಡಿರಲಿಲ್ಲ ಎಂದು ರೇಗುತ್ತಾನೆ ಸಿದ್ಧಾರ್ಥ್. ಆಗ ಗಿರಿಜಾರವರು, ಯಾಕೋ ಸಿದ್ದು ಅವಳಿಗೆ ರೇಗುವುದು ನೀನು? ಇತ್ತೀಚೆಗೆ ತುಂಬಾ ಆಯಾಸದಲ್ಲಿ ಇರುತ್ತಾಳೆ ಅವಳು. ಅದಕ್ಕೆ ಅಡುಗೆ ಮಾಡುವುದಕ್ಕೆ ಆಗುತ್ತಿಲ್ಲ ಅವಳಿಗೆ. ಹಾಳು ಮೂಳು ತಿಂದು ಹೊಟ್ಟೆ ಕೆಡಿಸಿಕೊಂಡಿರುವುದು ನಿನ್ನ ತಂಗಿ. ಮೊದಲು ಅವಳನ್ನು ವಿಚಾರಿಸು. ಅಂಜಲಿಗೆ ಏನಾದರೂ ಅಂದರೆ ನನಗೆ ಹಿಡಿಸುವುದಿಲ್ಲ ಎನ್ನುತ್ತಾರೆ ಗಿರಿಜಾರವರು. ತನ್ನ ಅತ್ತೆಯ ಮಾತಿಗೆ ಸಿದ್ಧಾರ್ಥ್ ಕೋಪದಲ್ಲಿ, ಅತ್ತೆ ನೀವು ಅವಳ ಪರ ವಹಿಸಿ ಮಾತನಾಡುವುದನ್ನು ಮೊದಲು ನಿಲ್ಲಿಸಿ. ತುಂಬು ಗರ್ಭಿಣಿಯ ಹುಡುಗಿಯನ್ನು ನೋಡಿಕೊಳ್ಳುವ ರೀತಿಯಾ ಇದು? ಬದ್ರಿ ನಮ್ಮನ್ನು ನಂಬಿ ರತ್ನಿಪುಟ್ಟನನ್ನು ಇಲ್ಲಿಗೆ ಕಳುಹಿಸಿರುವುದು.
ರತ್ನಿ ಮತ್ತು ಅವನ ಮಗುವಿಗೆ ಏನಾದರೂ ಆದರೆ ನಾನು ಬದ್ರಿಗೆ ಏನು ಹೇಳಬೇಕು? ನನ್ನ ತಂಗಿ ಮತ್ತು ನನ್ನ ತಂಗಿ ಮಗುವಿಗೆ ಏನಾದರೂ ಸ್ವಲ್ಪ ತೊಂದರೆಯಾದರೂ ನಾನಂತೂ ಮನುಷ್ಯನಾಗಿರುವುದಿಲ್ಲ ತಿಳಿದುಕೊಳ್ಳಿ ಎಂದು ಕೋಪದಲ್ಲಿ ಇಬ್ಬರನ್ನು ದುರುಗುಟ್ಟು ನೋಡುತ್ತಾ ಹೇಳಿ ಅದೇ ಕೋಪದಲ್ಲಿ ಹೊರಗೆ ಹೋಗುತ್ತಾನೆ ಸಿದ್ಧಾರ್ಥ್. ಮೋಹನ್ರವರು ಮತ್ತು ಗಿರಿಜಾರವರಿಗೆ ತಿಳಿದು ಬಿಟ್ಟಿತ್ತು ಅವನು ಈಗ ಹೋಗುತ್ತಿರುವುದು ಮನೆಗೆ ಎಂದು. ಅವರಿಬ್ಬರಿಗೆ ಸಿದ್ಧಾರ್ಥ್ ಕೋಪ ನೋಡಿ ಭಯವಾಗಲು ಶುರುವಾಯಿತು. ಅವನು ಕೋಪದಲ್ಲಿ ಮನುಷ್ಯನೇ ಆಗಿರುವುದಿಲ್ಲ. ಇದೇ ಕೋಪದಲ್ಲಿ ಮನೆಗೆ ಹೋಗಿ ಅಂಜಲಿಗೆ ಏನು ಮಾಡುತ್ತಾನೋ ಎಂಬ ಭಯ ಅವರಿಬ್ಬರಿಗೆ ಶುರುವಾಯಿತು. ಕತೆ ಮುಂದುವರಿಯುತ್ತದೆ.